ಇವತ್ತು ಬೆಳಗಿನ ಶುಭೋದಯವನ್ನ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ಕೊಡ್ತಾ, ಇವತ್ತು ಬಹಳ ಶ್ರೇಷ್ಠವಾದಂಥ ಪವಿತ್ರವಾದಂಥ ಒಂದು ಕಾರ್ಯದಲ್ಲಿ ನಾವು ನೀವೆಲ್ಲರೂ ಕೂಡ ಸೇರಿದ್ದೇವೆ. ಪರಿಸರವನ್ನ ಉಳಿಸೋದಿದೆಯಲ್ಲ, ಇದು ಬಹಳ ಪ್ರಮುಖವಾದಂಥದ್ದು. ಅದು ಪ್ರತಿಯೊಬ್ಬರ ಧ್ಯೇಯ ಮಂತ್ರವಾಗಬೇಕದು. ಅಂತ ಒಂದು ಕೆಲಸವನ್ನ ಇವತ್ತು ಇಲ್ಲಿನ ಈ ಭಾಗದ ಎಲ್ಲ ಪರಿಸರ ಪ್ರೇಮಿಗಳು ಮಾಡಿದ್ದಾರೆ. ನಾವೆಲ್ಲರೂ ಕೂಡ ಪ್ರಾಜ್ಞರಿದ್ದೀರಿ, ಇದ್ರ ಬಗ್ಗೆ ಎಲ್ರಿಗೂ ಕೂಡ ತಿಳುವಳಿಕೆಗಳಿದೆ. ಆದರೆ ಇವತ್ತು ಕೆಲವು ಗೊತ್ತಿದ್ದೂ ಕೂಡ ಮಾಡುವಂಥ ಅನರ್ಥಗಳು ಇವತ್ತು ನಮಗೆ ಅನೇಕ ಸಂಕಷ್ಟಗಳಿಗೆ ಈಡು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಪರಿಸರದ ಬಗ್ಗೆ ನಾವು ಎಲ್ಲ ಹೇಳ್ತೀವಿ, ಮಾಡ್ತೀವಿ, ಆದರೆ ಆ ಪರಿಸರದ ರಕ್ಷಣೆಯಲ್ಲಿ ನಾವೇ ಯಾರು ಮುಂದಾಗೋದಿಲ್ಲ. ಯಾಕೆಂದ್ರೆ ಇವತ್ತಿನ ಈ ಸಂದರ್ಭದಲ್ಲೇ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ, ಇಲ್ಲಿ ಇಷ್ಟೆಲ್ಲ ಈ ಕ್ರೀಡಾಂಗಣವನ್ನ ಬಳಸ್ಕೊತಾ ಇದ್ದಾರೋ, 2 ನಿಮಿಷ ನಿಂತು ಆ ನಮ್ಗೆಲ್ಲವನ್ನೂ ಕೊಡುವಂತ ಆ ಒಂದು ಸಸಿಗಳಿಗೆ, ಆ ಮರಗಳಿಗೆ ಒಂದು ಗೌರವವನ್ನ ಸಲ್ಲಿಸೋದಕ್ಕೂ ಕೂಡ ನಾವು ಸಿದ್ಧರಿಲ್ಲ, ತಯಾರಿಲ್ಲ ಅಂತ ಹೇಳಿದ್ರೆ ಇದು ಒಂದು ರೀತಿ ನಾವೆಲ್ಲರೂ ಕೂಡ ಒಂದು ತಲೆ ತಗ್ಗಿಸೋ ವಿಷಯವೂ ಕೂಡ.
ನೀವೇ ಇರ್ಬೇಕು.
ಆದರೂ ಕೂಡ ಇದರ ನಡುವೆಯೂ ಅದರ ಬಗ್ಗೆ ಒಂದಷ್ಟು ಗೌರವವನ್ನು ಇಟ್ಟುಕೊಂಡು ಈ ಕೆಲಸವನ್ನ ನಮ್ಮ ಶ್ರೀಕಂಠೇಶ್ ಮತ್ತು ಅವರ ಸ್ನೇಹಿತರು, ಯಾಕಂದ್ರೆ ಇಲ್ಲಿರೋರ ಹೆಸರು ಯಾರ್ದು ಕೂಡ ನನಗೆ ಹೆಚ್ಚು ಪರಿಚಯವಿಲ್ಲ, ಆದರೂ ಕೂಡ ಶ್ರೀಕಂಠೇಶ್ ಈ ಕಾರ್ಯಕ್ರಮಕ್ಕೆ ದಯಮಾಡ್ತಾ ಬರಬೇಕು ಅಂತ ಹೇಳಿದಾಗ ನಾನು ಬಹಳ ಪ್ರೀತಿಯಿಂದ ಬಂದೆ. ಯಾಕಂದ್ರೆ ಪರಿಸರವನ್ನು ಉಳಿಸೋ ದಿಕ್ಕಿನಲ್ಲಿ ನಾವು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ನಾವು ಇಡೀ ನಗರದಾದ್ಯಂತ ನಾವು ಮಾಡ್ತಾ ಬಂದಿರುವಂಥವ್ರು. ಕನ್ನಡ ಸಾಹಿತ್ಯದ ಚಟುವಟಿಕೆಗಳಿರ್ಬೋದು, ಸಾಂಸ್ಕೃತಿಕ ಪ್ರಜ್ಞೆ ಇರ್ಬೋದು, ಪರಿಸರ ಪ್ರಜ್ಞೆ ಇರ್ಬೋದು, ಇಂಥ ಬೆಳೆಸುವಂಥ ಕಾರ್ಯಕ್ರಮಗಳನ್ನ ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದು ಕೂಡ. ಅದೇ ಕಾಲಘಟ್ಟದಲ್ಲಿ ನಮ್ಮ ಶ್ರೀಕಂಠೇಶ್ ಮತ್ತು ಅವರ ತಂಡ ನಾನು ಕಳೆದ ಹಲವಾರು ವರ್ಷಗಳಿಂದಲೂ ಕೂಡ ಅವರು ವಾಟ್ಸಪ್ ಮೂಲಕ ಪ್ರತಿಯೊಂದನ್ನು ಕೂಡ ಕಳಿಸ್ತಾ ಇರ್ತಾರೆ. ಆಗ ನೋಡಿದಾಗಲೆಲ್ಲವೂ ಕೂಡ ನನಗೆ ಬಹಳ ಸಂತೋಷ ಆಗ್ತದೆ. ಇಂಥವು ಎಲ್ಲರಲ್ಲೂ ಕೂಡ ಇಂಥ ಒಂದು ಪ್ರಜ್ಞೆ, ಇಂಥ ಒಂದು ವಿಚಾರದಲ್ಲಿ ನಾವು ಕೂಡ ತೊಡಗಿಸ್ಕೊಳ್ಬೇಕನ್ನೋ ಭಾವನೆಗಳು ಎಲ್ಲರಲ್ಲೂ ಕೂಡ ಇವತ್ತು ಬರಬೇಕಾಗಿದೆ. ಒಂದು ಪರಿಸರ ಉಳಿದ್ರೆ ನಾವೆಲ್ಲರೂ ಕೂಡ ಆರೋಗ್ಯವಾಗಿರ್ತೀವಿ, ಅದೆಲ್ಲ ಗೊತ್ತಿರುವಂಥದ್ದು. ಯಾಕೆಂದ್ರೆ ಒಂದು ಪರಿಸರ ಅದು ಎಷ್ಟು ಮೌಲಿಕವಾಗಿರ್ತದೆ ಮತ್ತು ಎಷ್ಟು ಅದು ಮಾಲಿನ್ಯವಿಲ್ಲದೆ ನೈರ್ಮಲ್ಯವಾಗಿರ್ತದೆ, ಅದು ಅಷ್ಟು ನಮ್ಮನ್ನ ಒಂದು ಆರೋಗ್ಯಕರವಾದ ಒಂದು ಮನಸ್ಥಿತಿಗೆ, ಆರೋಗ್ಯಕರವಾದಂಥ ಒಂದು ದೇಹಸ್ಥಿತಿಗೂ ಕೂಡ ಕಾರಣವಾಗ್ತದೆ. ಅಂತ ಕೆಲಸವನ್ನ ನಿರಂತರವಾಗಿ ನಮ್ಮ ಶ್ರೀಕಂಠೇಶ್ ಮತ್ತು ಅವರ ಸ್ನೇಹಿತರಿಗೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ನನಗೆ ಬಹಳ ವಿಶೇಷ ಅಂತ ಹೇಳಿದ್ರೆ, ನಾವೆಲ್ಲರಿಗೂ ಕೂಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ, ಆದ್ರೆ ಒಂದು ವೃಕ್ಷಕ್ಕೂ ಕೂಡ, ಒಂದು ಪರಿಸರಕ್ಕೂ ಕೂಡ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಿದೆಯಲ್ಲ, ಇದು ಆ ಪರಿಸರ ಪ್ರಜ್ಞೆ ಇದ್ದವರಿಗೆ, ಆ ಪರಿಸರದ ಬಗ್ಗೆ ಪ್ರೀತಿ ಇರೋರಿಗೆ, ಕಾಳಜಿ ಇರೋರಿಗೆ ಮಾತ್ರ ಅದು ಒಳೆಯುವಂಥದ್ದು. ಅಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಿದಿರಿ. ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಡೀಬೇಕು. ಇವತ್ತು ಎಲ್ಲವೂ ಕೂಡ ಕಾಂಕ್ರೀಟ್ ಬೀಡಾಗ್ತಾ ಇದೆ. ಇವತ್ತು ನಾವು ನಗರ ಪ್ರದೇಶಗಳನ್ನ ನಾವೆಲ್ಲೂ ಕೂಡ ಹಸಿರನ್ನ ಕಾಣಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಒಂದು ಕಾಲಘಟ್ಟದಲ್ಲಿದ್ದೇವೆ. ಮರಗಿಡಗಳು ಇರಬೇಕಾದ ಜಾಗದಲ್ಲಿ ಎಲ್ಲ ಕಟ್ಟಡಗಳು ಏಳ್ತಾ ಇದ್ದಾವೆ. ಆ ಕಟ್ಟಡ ಮತ್ತು ಈ ವಾಯು ಮಾಲಿನ್ಯ, ಈ ವಾಹನಗಳ ದಟ್ಟಣೆಯಿಂದ ನಾವು ನಿಜವಾದ ಒಂದು ಗಾಳಿಯನ್ನು ಸೇವನೆ ಮಾಡೋದೇ ಕಷ್ಟ ಆಗಿದೆ. ಇವೆಲ್ಲವೂ ಕೂಡ ನಮ್ಮ ಅನುಭವಕ್ಕೆ ಬಂದಿದೆ. ಕರೋನಾ ಸಂದರ್ಭದಲ್ಲಿ ನಾವು ಆಮ್ಲಜನಕ ಇಲ್ಲದೆ ಎಷ್ಟೋ ಜನ ಸತ್ತದ್ದನ್ನು ಕೂಡ ನೋಡಿದ್ದೇವೆ. ಅದಕ್ಕೆ ನಾವೇ ಕಾರಣ, ಅದನ್ನು ನಾವೇ ಸೃಷ್ಟಿ ಮಾಡಿಕೊಂಡಿದ್ದು. ಅಂತ ಒಂದು ಕಾಲಘಟ್ಟದಲ್ಲಿ ಇಂಥ ಪರಿಸರವನ್ನು ಬೆಳೆಸುವಂತ ಇವತ್ತು ಎಲ್ಲಾ ಕಾಲಕ್ಕೂ ಕೂಡ ಯಾಕೆ ನಾವು ಸಾಲು ಮರದ ತಿಮ್ಮಕ್ಕ ನೆನೆಸ್ಕೋತೀವಿ, ಅವ್ರಿಗೆ ಪದ್ಮಶ್ರೀ ಕೊಡುವಂತ ಅಂದ್ರೆ ಕೇಂದ್ರ ಸರ್ಕಾರದ ಅಂದ್ರೆ ಇವನ್ನ ನಾವು ಹವ್ಯಾಸವಾಗಿ ಬೆಳೆಸ್ಕೊಂಡ್ರೆ ಅವು ಹವ್ಯಾಸಗಳು ನಮಗೂ ಕೂಡ ಪೂರಕವಾಗುತ್ತೆ, ಮುಂದಿನ ಜನಾಂಗಕ್ಕೂ ಕೂಡ ಇದು ಪೂರಕವಾಗ್ತದೆ. ಮತ್ತು ನಮ್ಗೆ ಇವು ಎಲ್ಲ ತಗೊಂಡೋಗ್ತವೆ. ಇವತ್ತೊಂದು ಗಿಡವನ್ನ ನೆಡೋದಾಗ್ಲಿ, ಒಂದು ಗಿಡವನ್ನ ಸಂರಕ್ಷಣೆ ಮಾಡೋದಾಗ್ಲಿ ಅದೇನು ದೊಡ್ಡ ವಿಚಾರಗಳಲ್ಲ. ನಮ್ಮ ನಿತ್ಯ ಕರ್ಮಗಳಲ್ಲಿ, ನಿತ್ಯ ವ್ಯವಸ್ಥೆಗಳಲ್ಲಿ ಅದು ಕೂಡ ಒಂದಾಗಿರ್ತದೆ. ಆದ್ರೆ ಅವೆಲ್ಲ ಒಂದ್ ಕಡೆ ನಮ್ಮನ್ನ ಹೆಚ್ಚಿನ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತವೆ. ಅಂತ ಒಂದು ಕೆಲಸಗಳನ್ನ ಇವತ್ತು ನಾವು ಮಾಡಬೇಕಾಗಿದೆ. ಅಂತ ಕೆಲಸವನ್ನ ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಒಂದು ಇಲ್ಲಿ ಪರಿಸರ ಪ್ರಜ್ಞೆಯನ್ನ, ಒಂದು ಪರಿಸರದ ಸೌಂದರ್ಯವನ್ನ ಉಳಿಸುವಂತ ಕೆಲಸ ಇದೆಯಲ್ಲ, ಇದು ಬಹಳ ದೊಡ್ಡ ಕೆಲಸ. ಇಂಥ ಕೆಲಸಕ್ಕೆ ತಾವೆಲ್ಲರೂ ಕೂಡ ಮನಸ್ಸು ಮಾಡಿರೋದು, ಆ ಕೆಲಸದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿರೋದು ನಿಜಕ್ಕೂ ಕೂಡ ನನಗೆ ಹೆಮ್ಮೆ. ಈ ಸಂದರ್ಭದಲ್ಲಿ ಇಂಥ ಒಂದು ಚಿಂತನೆಗಳನ್ನ, ವಿಚಾರಗಳನ್ನ ನಾವು ಇವತ್ತು ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಹೆಚ್ಚೆಚ್ಚು ಬಿತ್ತಬೇಕಾಗಿದೆ. ಆ ಮಕ್ಕಳಲ್ಲಿ ಈ ಪರಿಸರವನ್ನ ಜಾಗೃತಿಗೊಳಿಸುವಂತ, ಪರಿಸರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳುವಂತ, ಮತ್ತೆ ಅವರು ಈ ಪರಿಸರವನ್ನ ಉಳಿಸುವಂತ ದಿಕ್ಕಿನಲ್ಲಿ ಅವರ ಕೊಡುಗೆ, ಅವರ ಮುಂಚೂಣಿ ಬಹಳ ಅಗತ್ಯವಾದಂಥದ್ದು. ಆ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಆದಷ್ಟು ಶಾಲಾ ಕಾಲೇಜುಗಳಲ್ಲಿ ಆ ಮಕ್ಕಳಿಗೆ ಮನವರಿಕೆ ಮಾಡಿಕೊಡುವಂತ ಕೆಲಸಗಳು ಕೂಡ ಇವತ್ತು ಆಗ್ಬೇಕಾಗಿದೆ. ಇವತ್ತು ಆಗ್ತಾ ಇದೆ. ಇವತ್ತು ಮಕ್ಕಳುಗಳು ಕೂಡ ಜಾಗೃತರಾಗ್ತಾ ಇದ್ರೆ, ಶಿಕ್ಷಕರು ಕೂಡ ವಿಚಾರವಾಗಿ ಹೇಳ್ತಾರೆ. ಆದ್ರೆ ಇವತ್ತು ಏನು ಅಂಕಗಳ ಹಿಂದೆ ನಾವೆಲ್ಲರೂ ಕೂಡ ಓಡಕ್ ಶುರು ಮಾಡಿ ನಾವು ಎಲ್ಲವನ್ನೂ ಕೂಡ ಮರಿತಾ ಇದ್ದೀವಿ. ಯಾಕಂದ್ರೆ ಯಾರಿಗೂ ಯಾವುದ್ರ ಬಗ್ಗೆನೂ ಕೂಡ ಆಸಕ್ತಿ ಇಲ್ಲ. ಏನದರಿಂದ ಲಾಭ ಎನ್ನೋ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೇವೆ. ಆದ್ರೆ ಅದು ಕೊಡುವಂತ, ಅದು ಮಾಡುವಂತ ಕ್ರಿಯೆಗಳಿದೆಯಲ್ಲ, ಒಂದು ಮರವನ್ನ ಬೆಳೆಸಿದ್ರೆ ಅದು ಎಷ್ಟೆಲ್ಲ ಅನುಕೂಲವಾಗ್ತದೆ, ಹಕ್ಕಿ ಪಕ್ಷಿಗಳಿಗೆ ಅನುಕೂಲವಾಗ್ತದೆ, ನೆರಳನ್ನ ನೀಡುತ್ತೆ, ಹಣ್ಣನ್ನ ನೀಡುತ್ತೆ, ಕಾಯನ್ನ ನೀಡುತ್ತೆ, ಹೀಗೆ ಅವು ಎಲ್ಲವನ್ನೂ ಕೂಡ ಕೊಡ್ತವೆ. ಆದ್ರೆ ಅದಕ್ಕೆ ನಾವೇನ್ ಕೊಡ್ತೀವಿ? ಅದನ್ನ ಕಡಿಯುವಂತ, ಅದನ್ನ ಮೂಲೆಗುಂಪು ಮಾಡುವಂತ, ಅದನ್ನ ಆರೈಕೆ ಮಾಡುವಂತ ದಿಕ್ಕಿನಲ್ಲಿ ನಾವೆಲ್ಲ ಕೂಡ ಸೋಲ್ತಾ ಇದ್ದೇವೆ. ಅವುಗಳನ್ನ ಆರೈಕೆ ಮಾಡೋದ್ರ ಮೂಲಕ, ಅವನ್ನ ರಕ್ಷಣೆ ಮಾಡೋದ್ರ ಮೂಲಕ ಅದನ್ನ ಮುಂದಿನ ಪೀಳಿಗೆಗೆ ನಾವು ರವಾನಿಸುವಂತ ಕೆಲಸವನ್ನ ಮಾಡೋಣ. ಒಂದು ಸುಂದರವಾದ ಒಂದು ಪರಿಸರವನ್ನ, ಒಂದು ಪರಿಸರದ ಜಾಗೃತಿಯನ್ನ ಮಾಡುವಂತ ಕೆಲಸಗಳನ್ನ ನಾವೆಲ್ಲರೂ ಕೂಡ ಮಾಡೋಣ. ಈ ಸಂದರ್ಭದಲ್ಲಿ ಶ್ರೀಕಂಠೇಶ್ ಮತ್ತು ಸ್ನೇಹಿತರುಗಳು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಭಾಗಿಯಾಗೋದಕ್ಕೆ ಅವಕಾಶ ಮಾಡಿಕೊಟ್ಟದ್ದು ತಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕಾರು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.